ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Asha's Plants and Flowers YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಲ್ಲಿಗೆ ಗಿಡದ ಗಿಡವನ್ನು ಯಾವ ರೀತಿ ಚೆನ್ನಾಗಿ ಬೆಳೆಸ್ಬೋದು ಹಾಗೂ ಯಾವ ರೀತಿ ಅದರಲ್ಲಿ ಹೆವಿ ಫ್ಲವರಿಂಗ್ ತೊಗೋಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಾ ನೀವು ಈ ಫೋಟೋನಲ್ಲಿ ಮಲ್ಲಿಗೆ ಗಿಡ ಮಲ್ಲಿಗೆ ಗಿಡದಲ್ಲಿ ಯಾವ ಥರ ಹೂ ಬಂದಿದೆ ಅಂತ. ಇದು ನಾನು ಫಸ್ಟ್ ಟೈಮ್ ಫ್ಲವರಿಂಗ್ ಬಂದಾಗ ತೆಗೆದಿರುವಂಥ ಫೋಟೋಸ್. ಇದಾದ ನಂತರ ಎರಡನೇ ಸರ್ತಿನೂ ನಾನು ಇದರಲ್ಲಿ ಫ್ಲವರಿಂಗ್ ತೊಗೊಂಡಿದ್ದೀನಿ. ಅದು ಆವಾಗ ನಾನು ಯಾವ ರೀತಿ ಇದ್ರ ಮೇಲೆ fertilizer ಹಾಕಿದ್ದೆ, ಯಾವ ರೀತಿ ಇದ್ರ ಬಗ್ಗೆ ಕೇರ್ ತೊಗೊಂಡಿದ್ದೆ ಅನ್ನೋದನ್ನು ನಾನು ನಿಮಗೆ ಇವತ್ತಿನ ದಿವಸ ತಿಳಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಗಿಡಗಳನ್ನು ತುಂಬ ಚೆನ್ನಾಗಿ ಕೇರ್ ಮಾಡಬೇಕು. ಅದ್ರ ಬಗ್ಗೆ ನಾನು ಕೆಲವೊಂದು ಟಿಪ್ಸನ್ನ ನಿಮಗೆ ಇವತ್ತು ಕೊಡೋಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಬಿಸಿಲು ತುಂಬ ಇರೋದ್ರಿಂದ ಮಲ್ಲಿಗೆ ಗಿಡ ತುಂಬ ಹೆವಿ ಫೀಡರ್ ಆಗಿದ್ದು ಅದಕ್ಕೆ ಮಾಯ್ಶ್ಚರ್ ಇರುವಂಥ ಮಣ್ಣು ಇಂಪಾರ್ಟೆಂಟ್. ಅದನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡ್ಬೋದು? ಒಂದನೇದು, ನಾವು ಈ ಮಣ್ಣು ಮೇಲೆ ಹುಲ್ಲು ಅಥವಾ ಯಾವುದಾದ್ರೂ ಒಂದು ಎಲೆ ಅಥವಾ ತೆಂಗ್ ತೆಂಗಿನ ಜುಟ್ಟು ಇರುತ್ತಲ್ಲ, ಅದರಿಂದ ಮಲ್ಚಿಂಗ್ ಮಾಡ್ಬೋದು. ಇದರಿಂದ ಮಾಯ್ಶ್ಚರ್ ಮೇಂಟೈನ್ ಆಗಿರುತ್ತೆ ಹಾಗೂ ಮಣ್ಣು ಡ್ರೈ ಆಗದೆ ನಾವು ಯಾವುದೇ ರೀತಿ fertilizer ಹಾಕಿದರೂ ಅದು ಚೆನ್ನಾಗಿ ಬೇರುಗಳು ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಮುಂಜಾನೆ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಇದಕ್ಕೆ ಇದಕ್ಕೆ ನಾವು ಚೆನ್ನಾಗಿ ವಾಟ್ರಿಂಗ್ ಮಾಡಬೇಕು. ಹಾಗೆ ಈವ್ನಿಂಗ್ ಅಂದರೆ ಸಾಯಂಕಾಲ ಐದು ಗಂಟೆ ನಂತರ, ಸೂರ್ಯ ಅಸ್ತ ಆದ ನಂತರ ವಾಟ್ರಿಂಗ್ ಮಾಡೋದು ತುಂಬ ಒಳ್ಳೆಯದು. ನೀವು ಸು ಬಿಸಿಲಿನಲ್ಲಿ ಇದಕ್ಕೆ ನೀರು ಹಾಕೋದ್ರಿಂದ ನೀರೇನಾಗುತ್ತೆ, ಒಣಗೋಗುತ್ತೆ ಬೇಗ. ಅದ್ರ ಜೊತೆಗೆ ಅದ್ರ ರೂಟ್ಸ್ ಕೂಡ ಶಾಕ್ಗೆ ಒಳಗಾಗುತ್ತೆ. ಇದರಿಂದ ನಮ್ಮ ಗಿಡ ಡ್ಯಾಮೇಜ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ಬೋದು, ಅರ್ಲಿ ಮಾರ್ನಿಂಗ್ ಅಥವಾ ಲೇಟ್ ಈವ್ನಿಂಗ್ಗೆ ಇದಕ್ಕೆ ಚೆನ್ನಾಗಿ ವಾಟ್ರಿಂಗ್ ಮಾಡ್ಬೋದು. ಹಾಗೂ ಇದ್ರ ಮೇಲೆ ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಚೆನ್ನಾಗಿ ವಾಟರ್ ಸ್ಪ್ರೇ ಬಾಟಲ್ ಸ್ಪ್ರೇ ಬಾಟಲ್ನಲ್ಲಿ ಪ್ಲೇನ್ ವಾಟರ್ ತುಂಬ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಎಲೆಗಳು ಶೈನಿಯಾಗಿರುತ್ತೆ ಹಾಗೂ ಅದ್ರ ಮೇಲೆ ಕುತ್ಕೊಂಡಿರುವಂಥ ಧೂಳು ಕೂಡ ಹೊರಟೋಗುತ್ತೆ. ಇದರಿಂದ ಲೀಫ್ ಚೆನ್ನಾಗಿ ಬೆಳೆಯೋದಕ್ಕೆ ಹಾಗೂ ಗಿಡ ಶೈನಿ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಬನ್ನಿ, ಹಾಗಾದರೆ ನಾವು ಯಾವ ರೀತಿ ಇದಕ್ಕೆ fertilizer ಕೊಡ್ಬೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೋಡಿ, ನಾನಿಲ್ಲಿ ವರ್ಮಿ compost ತೊಗೊಳ್ತಾ ಇದ್ದೀನಿ. ನೀವು ಇದ್ರ ಬದಲಾಗಿ ಲೀಫ್ compost ಅಥವಾ ಕಂ ಕೌಡಮ್ compost ಕೂಡ ತೊಗೋಬಹುದು. ನಾನಿಲ್ಲಿ ಎರಡು ಇಲ್ಲಿ ನಿಮಗೆ ಒಂದು ಗಿಡಕ್ಕಾಗುವಷ್ಟು ಮಾತ್ರ ಅಳತೆ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಎರಡು ಮುಟ್ಟಿಗೆ ತೊಗೊಂಡಿದ್ದೀನಿ. ಹಾಗೂ ಇದು ಸೀವಿಡ್ ಗ್ರ್ಯಾನ್ಯುವಲ್ಸ್, ಇದು ನಿಮಗೆ ಎಲ್ಲ ಸೀಡ್ ಶಾಪಲ್ಲೂ ಸಿಗುತ್ತೆ. ಇದು ಸಮುದ್ರ ತಳದಲ್ಲಿರುವಂಥ ಪಾಚಿಯಿಂದ ಮಾಡಿದಂಥ fertilizer. ಇದು ಗಿಡಗಳಿಗೆ ನ್ಯಾಚುರಲ್ ಫರ್ಟಿಲೈಸರ್ನ ಮಾಡುತ್ತೆ. ಹಾಗೂ ಇದು wood ash ಅಥವಾ ಸಗಣಿ ಕುಳ್ಳಿನಿಂದ ಮಾಡಿದಂಥ ಬೂದಿ. ಇದನ್ನು ಹಾಕೋದ್ರಿಂದ ಮಣ್ಣಿನಲ್ಲಿ ಯಾವುದೇ ಫಂಗಸ್ ಬರಲ್ಲ. ಅದ್ರ ಜೊತೆಗೆ ಇದು D A P, di ammonium phosphate ಅಂತ, ಇದು ಒಂದು ಕೆಮಿಕಲ್ fertilizer ಆಗಿದ್ದು ಕೂಡ ಆಗಿದ್ದರೂ ಇದು ಗಿಡಕ್ಕೆ ಒಳ್ಳೆ fertilizer ಥರ ವರ್ಕ್ ಮಾಡುತ್ತೆ. ಅದ್ರ ಜೊತೆಗೆ epsom salt, ಮೆಗ್ನೀಷಿಯಂ ಸಲ್ಫೇಟ್ ಅಂತ ಕರೀತಾರೆ. ಇದು ಗಿಡವನ್ನು ಹಸಿರಾಗಿರೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಪಾಟನ್ನು ಮಣ್ಣನ್ನು ಈ ರೀತಿ ಒಂದು ಶಾರ್ಪ್ ಟೂಲ್ನಿಂದ ಲೂಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಅಗದು ಅದ್ರ ಆ ಮಣ್ಣು ತುಂಬ ಇದ್ದರೆ ಒಂದೆರಡು ಮುಟ್ಟಿಗೆ ಮಣ್ಣು ಅದರಿಂದ ಒಂದೆರಡು ಲೇಯರ್ ಮಣ್ಣು ತೆಗೆದ್ಬಿಟ್ಟು ಅದರಲ್ಲಿ ನಾವು ಈ ಫರ್ಟಿಲೈಸರನ್ನು ಹಾಕಬೇಕು. ನೋಡ್ತಿದ್ದೀರಲ್ಲ, ಈ ರೀತಿ ಮಣ್ಣನ್ನು ನೀವು ಲೂಸ್ ಮಾಡ್ತಾ ಹೋಗಬೇಕು. ಈ ರೀತಿ ಲೂಸ್ ಮಾಡೋದ್ರಿಂದ ನಾವು ಹಾಕ್ತಿರುವಂಥ fertilizer ಚೆನ್ನಾಗಿ ಮಣ್ಣಿನ ಒಳಗಡೆ ಹಾಗೂ ಬೇರಿಗೆ ಚೆನ್ನಾಗಿ ತಲುಪುತ್ತೆ. ಈ ರೀತಿ ಮಣ್ಣನ್ನು ನೀವು ಲೂಸ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಕೈಯಿಂದ ಸಾಫ್ಟ್ ಮಾಡ್ಕೋಬೇಕು. ನಾವು ನೀರು ಹಾಕಿರೋದ್ರಿಂದ ಅದು ಗಟ್ಟಿಯಾಗಿರುತ್ತಲ್ಲ, ಅದನ್ನು ಚೆನ್ನಾಗಿ ಲೂಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಮಣ್ಣನ್ನು ಸೈಡ್ ಮಾಡಿ ಅದರಲ್ಲಿ ನೀವು ಈ ಮಿಕ್ಸ್ ಮಾಡಿಕೊಂಡಿರುವಂಥ ಫರ್ಟಿಲೈಸರನ್ನು ಹಾಕಿ ಅದನ್ನು ಚೆನ್ನಾಗಿ ಮಣ್ಣಿನಿಂದ ಕವರ್ ಮಾಡಬೇಕು. ಮಣ್ಣಿಂದ ಕವರ್ ಮಾಡದೆ ಹೋದರೆ ನೀವು ನೀರು ಹಾಕ್ತಿರಲ್ಲ, ಆವಾಗ ಅದು ಮೇಲ್ಗಡೆ ಬಂದುಬಿಟ್ಟು ಫಂಗಸ್ ಆಗೋ ಫಂಗಸ್ ಹುಟ್ಟೋಕೆ ಅಥವಾ ಫಂಗಸ್ ಅಟ್ಯಾಕ್ ಆಗೋಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ನೀವು ಯಾವುದೇ fertilizer ಹಾಕದೆ, ಅಂದರೆ ಡ್ರೈ fertilizer ಹಾಕಿದರೆ ನೀವು ಮಣ್ಣಿನಿಂದ ಅದನ್ನು ಕವರ್ ಮಾಡಲೇಬೇಕು. ನೀವು ಲಿಕ್ವಿಡ್ fertilizer ಹಾಕಿದ್ರೆ ಅದರಿಂದ ಯಾವುದೇ ತೊಂದರೆ ಇಲ್ಲ, ಆದರೆ ಡ್ರೈ ಹಾಕಿದ್ರೆ ಮಾತ್ರ ನೀವು ಮಣ್ಣಿನಿಂದ ಚೆನ್ನಾಗಿ ಕವರ್ ಮಾಡಬೇಕು. ಸೊ ಇದಿಷ್ಟು ಆಯ್ತಲ್ಲ. ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ಚೆನ್ನಾಗಿ ಮಣ್ಣಿನಿಂದ ಎಲ್ಲ ಕವರ್ ಮಾಡಿಬಿಟ್ಟಿದ್ದೀನಿ. ಇದಾದ ನಂತರ ನಾನು ನಿಮಗೆ ಒಂದು ಲಿಕ್ವಿಡ್ fertilizer ಕೂಡ ಇದ್ರ ಜೊತೆಗೆ ಹೇಳ್ತೀನಿ, ಅದನ್ನು ಇದರಲ್ಲಿ ನಾನು ಹಾಕ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನಾನು ಆಲೂಗಡ್ಡೆ ಹಾಗೂ ಈರುಳ್ಳಿ ಸಿಪ್ಪೆ ಇದನ್ನು ಒಂದು ದಿನದ ಮಟ್ಟಿಗೆ ನೆನೆಯೋಕ್ಕೆ ಇಟ್ಟಿದ್ದೆ. ಇದನ್ನು ನೆನೆ ಇಟ್ಬಿಟ್ಟು ಇದು ಸುಮಾರು ಎರಡು ಲೀಟರ್ನಷ್ಟು ನೀರಿದೆ. ಇದನ್ನು ನಾನು ಅದ್ರ ಡಬಲ್ ಅಂದರೆ ಐದು ಲೀಟರ್ ನೀರಿಗೆ ಒಟ್ಟು ಎರಡೂ ಕೂಡಿ ಐದು ಲೀಟರ್ ನೀರಷ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಇದು ಆಲೂಗಡ್ಡೆ ಹಾಗೂ ಈರುಳ್ಳಿ ಸಿಪ್ಪೆ ಒಳ್ಳೆ ಪೊಟ್ಯಾಷಿಯಂ ಯುಕ್ತ fertilizer ಆಗಿರೋದ್ರಿಂದ ಇದು ನೀರಲ್ಲಿ ಚೆನ್ನಾಗಿ ನೆನೆಯೋದ್ರಿಂದ ಅದರ ಸತ್ವ ಎಲ್ಲ ಇದರಲ್ಲಿ ಬಂದುಬಿಟ್ಟಿರುತ್ತೆ. ಇದನ್ನು ನೀವೇನು ಮಾಡ್ಬೋದು, ಈ ರೀತಿ ನೆನೆ ಇಟ್ಬಿಟ್ಟು ಇದಕ್ಕೆ ಅದ್ರ ಡಬಲ್ ನೀರು ಹಾಕಿಬಿಟ್ಟು ಎಲ್ಲ ಗಿಡಗಳಿಗೆ ಒಂದೊಂದು ಅರ್ಧ ಲೀಟರ್ನಷ್ಟು ನೀರು ಹಾಕೋದ್ರಿಂದ ಇದು ಮಣ್ಣಿನ ಫಲವತ್ತತೆಯನ್ನು ಕೂಡ ಹೆಚ್ಚು ಮಾಡುತ್ತೆ. ಅದ್ರ ಜೊತೆಗೆ ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಹಿಡಿಯೋದಕ್ಕೂ ಇದು ಅವಕಾಶ ಮಾಡಿಕೊಡೋದಿಲ್ಲ. ಈ ರೀತಿ ನಾನು ಮಲ್ಲಿಗೆ ಗಿಡಕ್ಕೆ ಇದನ್ನು ಚೆನ್ನಾಗಿ ವಾಟ್ರಿಂಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಆಲ್ರೆಡಿ ಇದರಲ್ಲಿ ಡ್ರೈ fertilizer ಹಾಕಿರೋದ್ರಿಂದ ಮಣ್ಣು ತುಂಬ ಡ್ರೈ ಆಗಿರೋದ್ರಿಂದ ಚೆನ್ನಾಗಿ ಇದಕ್ಕೆ ವಾಟ್ರಿಂಗ್ ಮಾಡಲೇಬೇಕು. ಇಲ್ಲ ಅಂತಂದರೆ ಗಿಡ ಶಾಕ್ನಲ್ಲಿ ಬಂದುಬಿಡುತ್ತೆ. ಬಿಸಿಲು ಜಾಸ್ತಿ ಇರೋದ್ರಿಂದ ದಯವಿಟ್ಟು ಮರೀದೆ ದಿನಕ್ಕೆ ಎರಡು ಸರ್ತಿ ಮಣ್ಣಿನ ಮಾಯಿಶ್ಚರ್ ನೋಡಿಕೊಂಡು ನೀವು ಚೆನ್ನಾಗಿ ವಾಟ್ರಿಂಗ್ ಮಾಡ್ತಾ ಹೋಗಬೇಕು. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋನಿಂದ ಏನಾದರೂ ಮಾಹಿತಿ ಸಿಕ್ಕಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ಇದರಿಂದ ಉಪಯೋಗ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.